ಶ್ರೀ ಗುರುಭ್ಯೋ ನಮಃ. ಜ್ಯೋತಿಷ್ಯ ಪ್ರವಚನ ಚಾನೆಲ್ನ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಶ್ರೀ ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತೇಳನೆಯ ವಿಶ್ವಾವಸುನಾಮ ಸಂವತ್ಸರದ ರಾಶಿ ಭವಿಷ್ಯ. ರಾಶಿ ಭವಿಷ್ಯದಲ್ಲಿ ವೃಶ್ಚಿಕ ರಾಶಿ ಭವಿಷ್ಯ. ವೃಶ್ಚಿಕ ರಾಶಿಯವರಿಗೆ ಗುರು ವರ್ಷಾರಂಭದಿಂದ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಏಳನೆಯವನು ಶುಭಕರನಾಗಿರ್ತಾನೆ. ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರ ನಂತರ ಗುರು ಎಂಟನೆಯ ಮನೆಗೆ ಸಂಚಾರ ಮಾಡೋದರಿಂದ ಅಶುಭ ಫಲವನ್ನು ನೀಡ್ತಾನೆ. ನವೆಂಬರ್ ಹದಿನೈದರಿಂದ ಮಾರ್ಚ್ವರೆಗೆ ಒಂಬತ್ತನೇ ಗುರು ಶುಭಕರನು ಬಹಳ ಬಲಾಢ್ಯನಾಗಿ ಆಗಿರುವುದರಿಂದ ಪ್ರಾಪಂಚಿಕ ಜೀವನದಲ್ಲಿ ಸುಖ ಸಂತೋಷ ನೆಲೆಗೊಳ್ಳುವುದು, ಉತ್ತಮವಾಗಿರ್ತಕ್ಕಂಥ ಧನ ಸಂಪಾದನೆ, ಹಿತೈಷಿಗಳಿಂದ ಸಹಾಯ ಸರ್ಕಾರ, ಸಾರ್ವಜನಿಕರಿಂದ ಪ್ರೀತಿ ವಿಶ್ವಾಸ ವೃದ್ಧಿಗೊಳ್ಳುತ್ತದೆ. ಅಧಿಕ ಧನ ಪ್ರಾಪ್ತಿಯಾಗುವಂಥ ಯೋಗ, ನೂತನ ವಾಹನ ವಸ್ತುಗಳನ್ನು ತೆಗೆದುಕೊಳ್ಳುವಂಥ ಸುಸಂದರ್ಭ ಒದಗಿ ಬರ್ತದೆ. ಸ್ಥಿರಾಸ್ತಿಯನ್ನು ತೆಗೆದುಕೊಳ್ಳುವಿಕೆ, ಸ್ಥಿರಾಸ್ತಿ ಅಂತಂದರೆ ಮನೆ ಅಥವಾ ಸೈಟ್ಗಳನ್ನು ಮತ್ತು ಹೊಲವನ್ನು, ಜಮೀನನ್ನು ತೆಗೆದುಕೊಳ್ಳುವಂಥ ಒಂದು ಯೋಗ ವೃಶ್ಚಿಕ ರಾಶಿಯವರಿಗೆ ಕೂಡಿ ಬರ್ತದೆ. ಕೈಗೊಂಡ ಕಾರ್ಯ ಯಶಸ್ವಿ ಆಗ್ತದೆ. ಇಷ್ಟ ಕಾರ್ಯಗಳೆಲ್ಲ ಅವು ಕೈಗೊಳ್ಳುವಂಥ ಸಿದ್ಧಿಯಾಗುವಂಥ ಒಂದು ಸುಸಂದರ್ಭ ವೃಶ್ಚಿಕ ರಾಶಿಯವರಿಗೆ ಒದಗಿ ಬರ್ತದೆ. ಶನಿದೇವನು ವರ್ಷಾರಂಭದಿಂದ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರ ನಂತರ ಪಂಚಮ ಶನಿ ಅಶುಭನಾಗಿರ್ತಾನೆ. ವ್ಯಾಪಾರ ವ್ಯವಹಾರದಲ್ಲಿ ಹಾನಿ, ನಷ್ಟ, ಲಾಭ ಕಡಿಮೆ. ಉದ್ಯೋಗ ವ್ಯವಹಾರ ಮಂದಗತಿಯಲ್ಲಿ ಸಾಗ್ತವೆ. ಅಧಿಕವಾಗಿರ್ತಕ್ಕಂಥ ಖರ್ಚು, ಕೆಟ್ಟ ಯೋಚನೆಗಳು ಬರಲಿಕ್ಕೆ ಪ್ರಾರಂಭ ಆಗ್ತವೆ. ಮನಸ್ಸು ಏನೋ ಒಂದು ಚಿಂತೆಯಿಂದ ಕೂಡಿರ್ತದೆ. ಮನೋವ್ಯಥೆ ಹೆಚ್ಚಿಗೆ ಆಗ್ತದೆ. ವಾಹನದಲ್ಲಿ ವಾಹನದಲ್ಲಿ ನಷ್ಟ ಆಗುವಂಥ ಸಂಭವ, ಮಿತ್ರರಿಂದ ಮೋಸ, ಕೋರ್ಟು ಕಚೇರಿಗಳಲ್ಲಿ ಅಪಜಯ, ದಿನನಿತ್ಯ ಒಂದಲ್ಲ ಒಂದು ಸಮಸ್ಯೆಗಳು ಉದ್ಭವ ಆಗ್ತವೆ ವೃಶ್ಚಿಕ ರಾಶಿಯವರು. ಅದಕ್ಕಾಗಿ ವೃಶ್ಚಿಕ ರಾಶಿಯವರು ಶನಿ ಶಾಂತಿ, ಶನಿ ಸಂಬಂಧ ಎಳ್ಳು ದಾನ, ಎಳ್ಳು ಎಣ್ಣೆ ದೀಪವನ್ನು ಆಂಜನೇಯನಿಗೆ ಮತ್ತು ಶನಿದೇವನಿಗೆ ದೇವಸ್ಥಾನಕ್ಕೆ ಹೋಗಿ ಪ್ರತಿ ಶನಿವಾರ ಹಚ್ಚೋದ್ರಿಂದ ಶನಿ ಕೃಪೆಗೆ ಪಾತ್ರರಾಗಬಹುದು. ಶರಣು ಶರಣಾರ್ಥಿಗಳು.